ನೊಂದ ಚಾಲಕರ ವೇದಿಕೆಯಿಂದ ಹೆಬ್ಬಾಳದಿಂದ ಏನಾದ್ರು ಮಾತಾಡ್ತಾ ಇದ್ದೀನಿ. ನಮ್ಮ ರಾಘವೇಂದ್ರ ಅವ್ರ ಗಾಡಿ ಟಚ್ ಆಗಿತ್ತು ಸಾರ್ ಗಾಡಿಗೆ. ಸಾರ್ ಇವಾಗ ಕಾಂಪ್ರಮೈಸ್ ಆಗ್ತಾವ್ರೆ. ಏನು ಕಾಸು ಏನು ಅಮೌಂಟ್ ಇಸ್ಕೊಂತ ಇಲ್ಲ. ಸಾರ್ದು ತುಂಬ ತುಂಬ ಧನ್ಯವಾದ. ಹೇಳಿ.
ಅಣ್ಣ, ನಾನು ಗಾಡಿ ಇವ್ರದ್ದು ಗಾಡಿ ಸ್ವಲ್ಪ ಟಚ್ ಆಗಿತ್ತು, ನನ್ನ ಕಡೆಯಿಂದನೇ ತೊಂದರೆ ಆಗಿತ್ತು. ಅದು ಅವರು ಸ್ವಲ್ಪ ಒಪ್ಕೊಂಡಿದ್ದಾರೆ, ಅವರು ಕಾಂಪ್ರಮೈಸ್ ಆಗಿದ್ದಾರೆ. ಸಾರ್ಗೂ thanks ಅಂತ ಹೇಳಿದ್ದೀನಿ, ತಪ್ಪಾಯ್ತು ಅಂತಲೂ ಹೇಳಿದ್ದೀನಿ. ನನಗೆಲ್ಲರೂ <clears throat> phone ಮಾಡಿದರು, ವಿನಯ್ ಭೈ, ಮೀರಾ ಸಾಬಣ್ಣ, ಹರಿಕೃಷ್ಣಣ್ಣ, ಚೇತನಣ್ಣ, ತುಂಬ ಜನ ಫೋನ್ ಮಾಡಿದರು. ಎಲ್ಲರಿಗೂ thanks ಅಣ್ಣ. ಇಲ್ಲಿಗೆ ಬಂದು ಎಲ್ಲರೂ ನಿಂತ್ಕೊಂಡು ನನಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಹಿಂಗೆ ಎಲ್ಲರೂ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತೀನಿ. ನಮ್ಮ ಸಂಘದಲ್ಲಿರೋ ಎಲ್ಲರಿಗೂ ಧನ್ಯವಾದಗಳು.
ಸಾರ್ದೊಂದು ಎರಡು ಮಾತು
ಚಾಲಕರ ವೇದಿಕೆಗೂ ಧನ್ಯವಾದಗಳಣ್ಣ.
ಸರ್, ಸಾಮ್ನೆ ಅದು ಸರ್, ನೀವೊಂದು ಎರಡು ಮಾತು ಹೇಳಿ.
ಸರ್, ಏನಿಲ್ಲ, ನಿಮ್ಮ ಸಂಘದವ್ರಿಗೆ ನಾವು ಒಂದೇ ಮಾತು ಹೇಳ್ತೀವಿ, ನೀವು ಯಾರಾದ್ರೂ ಟಚ್ ಮಾಡಿ, ನಿಮ್ಮ ತಪ್ಪಿದ್ರೆ ಒಪ್ಕೊಬಿಡಿ, ಅಲ್ಲೇ ಸೆಟ್ಲು. ಒಂದು ನಿಮಿಷ, ನಿಮ್ಮ ಕೆಲಸನೂ ಸೇಫು, ನಮ್ಮ ಕೆಲಸನೂ, ನಿಮಗೂ ಕೆಲಸ ಹೋಗುತ್ತೆ, ನಮಗೂ ಕೆಲಸ ಆಗುತ್ತೆ. ಆಕ್ಸಿಡೆಂಟ್ ಯಾರು ಬೇಕಂತಾನೆ ಮಾಡಲ್ಲ, ವೈರಲ್ ಟು ವೈರಲ್, ಅನ್ಎಕ್ಸ್ಪೆಕ್ಟೆಡ್ ಅದು.
ನಮ್ಮ ಕಡೆಯಿಂದ, ನಮ್ಮ ವೇದಿಕೆಗಳಿಂದ ನಿಮಗೆ ತುಂಬ ತುಂಬ thanks sir. ನಮ್ಮ ತಾಲೂಕಿಗೆ ಒಂದು ಇದು ಮಾಡಿದ್ದೀರಾ.
Thanks ಏನು ಬೇಡ ಸರ್, ಪರವಾಗಿಲ್ಲ. ಹಾಂ,
ಸರ್, ಏನೋ ಕನ್ನಡದವರು ಕನ್ನಡದವ್ರಿಗೆ ಹೆಲ್ಪ್ ಮಾಡ್ಬೇಕು ಅಷ್ಟೇ.
ಅಷ್ಟೇ ನಾವು ಹೇಳೋದು.